ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಈ ಒಂದು ಬಹುಕೋಟಿ ವಂಚನೆ ಪ್ರಕರಣ ಸುಮಾರು ಎರಡು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಇದು. ಸೊ ಅಂದಿನಿಂದ ಇಂದಿನ ತನಕ ಬೇರೆ ಬೇರೆ ವೇದಿಕೆಗಳಲ್ಲಿ ಈ ರಾಜ್ಯದ ಹಿರಿಯ ಅಧಿಕಾರಿಗಳಿಗೆ, ಈ ಜಿಲ್ಲೆಯ ಹಿರಿಯ ಅಧಿಕಾರಿಗಳಿಗೆ ಮತ್ತು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಅವರ ಗಮನಕ್ಕೆ ಈ ಒಂದು ವಿಚಾರವನ್ನು ತರತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ. ಆನಂತರ ಹೈಕೋರ್ಟಿಗೆ ಹೋದ್ವಿ. ಹೈಕೋರ್ಟ್ನಲ್ಲಿ ಕೆಳಕೋರ್ಟಿನಿಂದ ಈ ಒಂದು ಪ್ರಕರಣವನ್ನು ಕೈಗೆತ್ತಿಕೊಳ್ಳಬೇಕೆಂದು ಸಲಹೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಉಡುಪಿ ಕೋರ್ಟ್ನಲ್ಲಿ ಈ ಬಗ್ಗೆ ದೂರನ್ನು, ಖಾಸಗಿ ದೂರನ್ನು ಸಲ್ಲಿಸಿ ಎಫ್ I R ಆಗಿ ತನಿಖಾ ಹಂತದಲ್ಲಿ ಸುಮಾರು ಒಂದೂವರೆ ವರ್ಷ ಕಾಲ ತನಿಖೆ ನಡೆದಿರ್ತದೆ. ಈಗ ಸರ್ಕಾರ ಸರ್ಕಾರಿ ಅಧಿಕಾರಿಗಳು ಈ ಒಂದು ವಂಚನೆ ಪ್ರಕರಣದಲ್ಲಿ ಭಾಗಿಯಾಗಿರುವುದರಿಂದ ಅವರ ತನಿಖೆಗಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಸರ್ಕಾರದಿಂದ ಪಡೆಯಬೇಕಾಗಿರತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಆರು ತಿಂಗಳು ಆದರೂ ಸಹ ಈ ತನಕ ಅದಕ್ಕೆ ಸ್ಪಂದಿಸದೇ ಇರತಕ್ಕಂಥ ಹಿನ್ನೆಲೆ ಒಂದು. ಈ ಒಂದು ಘಟನೆ ನಡೆದು ಎರಡು ಎರಡೂವರೆ ವರ್ಷ ಆದರೂ ಸಹ ಯಾವುದೇ ರೀತಿಯ ನ್ಯಾಯ ಅಂದರೆ ವಸೂಲಾತಿಯ ಬಗ್ಗೆ ಕ್ರಮವನ್ನು ಯಾವುದೇ ಸಂದರ್ಭದಲ್ಲಿ ಯಾವುದೇ ಇಲಾಖೆ ಕೈಗೊಳ್ಳದೇ ಇರತಕ್ಕಂಥದ್ದು. ಮತ್ತು ಇವತ್ತು ವಾಸ್ತವಾಂಶ ಏನಿದೆ, ಕಾರ್ಯಾಂಗ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ, ಶಾಸಕಾಂಗ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ, ನ್ಯಾಯಾಂಗ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಅನ್ನತಕ್ಕಂಥದ್ದನ್ನು ಜನರ ಗಮನ ಸೆಳೆಯತಕ್ಕಂಥ ಒಂದು ಪ್ರಯತ್ನದ ಭಾಗ ಈ ಸತ್ಯಾಗ್ರಹ. ಬಹುಶಃ ಈ ಜಿಲ್ಲೆಯ ಎಲ್ಲ ಬುದ್ಧಿವಂತ ಜನರು ಅಂತ ಹೇಳಿಸ್ಕೊಳ್ಳತಕ್ಕಂಥ ನಮ್ಮ ಜಿಲ್ಲೆಯವರು ಇಂಥ ಒಂದು ವಂಚನೆ ಪ್ರಕರಣ ನಡೆದಾಗಲೂ ಸಹ ಎರಡೂವರೆ ವರ್ಷಗಳ ಕಾಲ ಕಾದರೂ ನ್ಯಾಯ ಸಿಗದೇ ಇರತಕ್ಕಂಥ ಅಥವಾ ಈ ಒಂದು ಪ್ರಕರಣಕ್ಕೆ ನ್ಯಾಯ ಒದಗಿಸಲಿಕ್ಕೆ ಆಗದೇ ಇರತಕ್ಕಂಥ ಈ ಒಂದು ಹಿನ್ನೆಲೆಯಲ್ಲಿ ಈ ನ್ಯಾಯಕ್ಕಾಗಿ ಈ ಒಂದು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ.
ಸುಮಾರು ಎರಡು ವರ್ಷಗಳ ಕಾಲ ಈ ಒಂದು ಪ್ರಕರಣವನ್ನು ಜೀವಂತವಾಗಿಟ್ಟು ಸತತವಾಗಿ ಪ್ರಯತ್ನವನ್ನು ಮಾಡಿದ್ವಿ. ಈಗ ಈ ಒಂದು ನ್ಯಾಯ ಸಿಗೋ ತನಕ ಈ ಧರಣಿ ಸತ್ಯಾಗ್ರಹ ಮಾಡಬೇಕು ಅನ್ನತಕ್ಕಂಥ ನಮ್ಮ ರೈತ ಸಂಘದ ಮತ್ತು ಪಂಚಾಯತ್ ರಾಜ್ ಒಕ್ಕೂಟದ ಸದಸ್ಯರ, ಅದೇ ರೀತಿ ಸಹಕಾರಿ ಕ್ಷೇತ್ರದ ಧುರೀಣರ ಮತ್ತು ಬೇರೆ ಬೇರೆ ರೈತ ಪ್ರಾಂತೀಯ ರೈತ ಸಂಘ, ಅದೇ ರೀತಿ ಈ ಸಮಾನ ಮನಸ್ಕ ಸಂಘಟನೆಗಳೆಲ್ಲ ಒಟ್ಟಾಗಿ ಸೇರಿ ಈ ಒಂದು ಅನಿರ್ದಿಷ್ಟಾವಧಿ ಒಂದು ಸತ್ಯಾಗ್ರಹವನ್ನು ಮಾಡಬೇಕನ್ನತಕ್ಕಂಥ ಚಿಂತನೆಯನ್ನು ಮಾಡಿದ್ದೀವಿ. ಇಷ್ಟು ಇಳಿ ವಯಸ್ಸಿನಲ್ಲಿ ಈ ಒಂದು ಕೆಲಸ ಮಾಡಲಿಕ್ಕೆ ಹೇಗೆ ಸಾಧ್ಯ ಅನ್ನತಕ್ಕಂಥ ತಾವು ಕೇಳಿದ್ದೀರಿ. ಯಾವುದೇ ಒಂದು ಹುದ್ದೆಯಲ್ಲಿರುವಾಗ, ಅದು ಶಾಸಕನಾಗಿದ್ದರೆ ಆ ಶಾಸಕರ ಹುದ್ದೆಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು, ವಿಧಾನ ಪರಿಷತ್ ಸದಸ್ಯನಾಗಿ ಏನು ಮಾಡಬೇಕಾಗಿದೆ ಅದಕ್ಕೂ ಸಹ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು, ಈ ಒಂದು ಸಂಘಟನೆಯಲ್ಲಿ ಇದ್ದಾಗ ಆ ಸಂಘಟನೆಗೆ ಯಾವ ರೀತಿ ನ್ಯಾಯವನ್ನು ಕೊಡಿಸ್ಬೇಕು ಅನ್ನತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲಿಯ ತನಕ ನ್ಯಾಯ ಸಿಗುತ್ತೆ ಅಲ್ಲಿಯ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳ್ತೇನೆ. ಧನ್ಯವಾದಗಳು.